ಎಲ್ಲರಿಗೂ ನಮಸ್ಕಾರ ರೀ. ಮುಂಜಾನೆ ಮಂಜಿನ ಹನಿ ಹೊತ್ತು ಎಳೆ ಬಿಸಿಲಿನಲ್ಲಿ ಮಿಂದು ನಸುಗಾಳಿಯಲ್ಲಿ ತೊನೆದಾಡುತ್ತಿರುವಂಥ ಗುಲಾಬಿ ಹೂ ನೋಡ್ಲಿಕ್ಕೆ ಎಷ್ಟು ಚಂದ ರೀ. ಇಂಥ ಸೌಂದರ್ಯ ರಮ್ಯತೆಗಾಗಿ ನಮ್ಮ ಮನ ಹಂಬಲಿಸ್ತಿರ್ತದ. ಇಂಥ ಸಮಯಕ್ಕೆ ನಾವೇನು ಅನ್ಬೇಕು? ಇದೇನು ಕವಿ ಸಮಯನೋ ಆನಂದಮಯವೋ? ಒಟ್ಟಿನಲ್ಲಿ ಈ ಸಮಯ ವರ್ಣನಾತೀತ ಅಂತ ಹೇಳ್ಬೋದಷ್ಟ. ಅದರಂಗೆ ಮನಸ್ಸಿಗೆ ಆನಂದ ಕೊಡ್ಲಿಕ್ಕಂತ ಇಲ್ಲಿ ಮುದ್ದಾದ ಮಕ್ಕಳು ಬೆಳಕಿನೊಂದಿಗೆ ಸಿಹಿ ಸಂದೇಶ ಕೊಡ್ಲಿಕ್ಕೆ ಬಂದಾರ್ರಿ. ಉತ್ತರ ಕರ್ನಾಟಕದಾಗಿನ ಒಂದು ಸುಂದರ ಸಂಪ್ರದಾಯ ರೀ ನಮ್ಮ ಗೌರಿ ಹಬ್ಬ. ಗೌರಿ ಹುಣ್ಣಿಮೆ ಮುಂದೆ ತುಳಸಿ ಮದ್ವೆ ದಿನ ನಮ್ಮ ಗ್ರಾಮಗಳಲ್ಲಿ ದೊಡ್ಡ ಗೌರಿ ಅಂತ ಕೂಡಿಸ್ತಾರ್ರಿ. ಅಲ್ಲಿ ಶಿವ ಪಾರ್ವತಿ ಪೂಜಾ ಜೋಡಿ ಗಣಪತಿನೂ ಪೂಜಾ ಮಾಡ್ತಾ ಗಣಪತಿನ ತೊಟ್ಲಿಗೆ ಹಾಕಿ ಹೆಸರಿಡ್ತಾರ್ರಿ. ಈ ಹಬ್ಬ ಮುಗಿಸಿ ಶಿವ ಪಾರ್ವತಿ ತಮ್ಮ ಮಗ ಗಣಪತಿ ಜೋಡಿ ಕೈಲಾಸಕ್ಕೆ ಪ್ರಯಾಣ ಬೆಳೆಸ್ತಾರ ಅಂತ ಹಿರಿಯರು ಹೇಳ್ತಾರೆ. ಈ ಗೌರಿ ಪರಿವಾರವನ್ನು ಬಿಟ್ಟಿರ್ಲಾರ್ದಂಥ ಹೆಣ್ಮಕ್ಳು ಸಕ್ಕರೆ ಆರತಿ ಮೂಲಕ ಅವ್ರಿಗೆ ಇನ್ನಷ್ಟು ದಿನ ನಮ್ಮ ಭೂಲೋಕದಾಗ ಇರ್ರಿ ಅಂತ ಹೇಳುವಂಥ ಹಬ್ಬ ಇದು. ಮಕ್ಕಳಿಗೆ ಎಳವೆಯಲ್ಲೇ ಇಂಥ ಸಂಪ್ರದಾಯಗಳನ್ನು ಅಭ್ಯಾಸ ಪ್ರಾರಂಭ ಮಾಡಿದ್ರೆ ಹೆಂಗಿರ್ತದ್ರಿ? ಈ ಗೊಂಬೆ ಅಂತ ಮುದ್ದು ಮಕ್ಕಳು ಮೊಬೈಲ್, ವಿಡಿಯೋ ಗೇಮ್ ಎಲ್ಲ ಆಚೆ ತಳ್ಳಿ ಪುಟ್ಟ ತಲೆಗೆ ಅಂದ ಚಂದದ ದಂಡಿ ಕಟ್ಕೊಂಡು ಪುಟಾಣಿ ಕೈಯಲ್ಲಿ ಸಕ್ಕರೆ ಆರತಿ ತಟ್ಟೆ ಹಿಡಿದು ದೇವರಿಗೆ, ತುಳಸಿಗೆ, ಚಂದ್ರನಿಗೆ ಮಾಡುವಂಥ ಆರತಿಯನ್ನು ನೋಡೋ ಸೌಭಾಗ್ಯ ನಮಗೆ ಸಿಕ್ತಲ್ಲ ಅಂತ ನಮಗೆ ಭಾಳ ಸಂತೋಷ ಆಗ್ತದ್ರಿ. ಈ ಮಕ್ಕಳನ್ನು ನೋಡಿ ನನಗನಿಸ್ತು, ನೀವೆಂದರೆ ನನಗಿನಿತು ಪ್ರೇಮ, ತಿಳಿಸಲಸದಳ ಅದರ ಪರಿಯ, ಎನ್ನಾತ್ಮ ಮುಟ್ಟಿರುವ ಆಳ ಅಗಲ ಎತ್ತರಕ್ಕೆ ಹಬ್ಬಿದೆ ನನ್ನ ಭಾವ ಅನ್ನುವಂಗ ಇತ್ರಿ. ಇವ್ರ ಜೊತೆ ಇರುವಂಥ ಹಿರಿಯ ಗೊಂಬೆ ಅಂದ್ರೆ ಅವ್ರ ಅಜ್ಜಿ ಸಹ ಹತ್ತರ ಪೋರಿಯಾಗಿ ಮೊಮ್ಮಕ್ಕಳೊಂದಿಗೆ ಹರ್ಷ ಪಡುವುದನ್ನು ಕಂಡ್ರೆ ಮತ್ತು ಮಕ್ಕಳಿಗೆ ಸಂಪ್ರದಾಯದ ಅಲಂಕಾರ ಉಡುಗೆ ತೊಡುಗೆಗಳನ್ನು ತೊಡಿಸಿ ಮಕ್ಕಳ ಮುಖದಲ್ಲಿ ನಗೆ ಚಿಮ್ಮುವ ತಂದೆ ತಾಯಿಗಳನ್ನು ನೋಡಿದ್ರೆ ಇಂಥ ಪರಿವಾರಕ್ಕೆ ಒಂದು ಶರಣಂತ ಹೇಳಬೇಕು ಅಂತ ನನಗನ್ನಿಸ್ತದ್ರಿ. ನಮ್ಮ ಸಂಪ್ರದಾಯದ ತೊಡುಗೆ ತೊಟ್ಟು ಧಾರಾಳವಾಗಿ ಆಮ್ಲಜನಕ ಕೊಡುವ ಔಷಧಿ ಸಸ್ಯ ತುಳಸಿ ಪೂಜೆ, ಬೆಳಕು ಕೊಡುವ ಚಂದ್ರನಿಗೆ ಬೆಳಕಿನ ಆರತಿ ಮಾಡ್ತಕ್ಕಂಥ ಈ ಎಳೆ ಮುದ್ದು ಮಕ್ಕಳ ಮುಖದಲ್ಲಿ ಹೊಮ್ಮಿದ ಬೆಳಕಿನ ಪ್ರತಿಫಲನ ಇವುಗಳಿಂದ ಸಿಗತಕ್ಕ ಆನಂದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗ್ತದೇನ್ರಿ? ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಸಂಪ್ರದಾಯಗಳನ್ನು ಬಿಡಬೇಡಿ ಬಿಡಬೇಡಿ, ಬಿಟ್ಟು ಕೆಡಬೇಡಿ ಕೆಡಬೇಡಿ ಅಂತ. ಸ್ನೇಹಿತರೆ, ಸಂಪ್ರದಾಯ ಉಳಿಸುವ ಈ ಕಾರ್ಯಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಹಳೆಯ ಸಂಪ್ರದಾಯಗಳಿಗೆ ಹೊಸ ಮೆರುಗು ಕೊಡುವಂಥ ಕಾರ್ಯಕ್ಕೆ ನಾನು ನಿಮ್ಮೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ ರೀ. ಎಲ್ಲರಿಗೂ ನನ್ನ ನಮಸ್ಕಾರಗಳು.